ಮಿತ್ರರೇ ನಮಸ್ಕಾರ. ನಾವು ಇವತ್ತು ಜಾತಕದಲ್ಲಿ ಡಿವಿಷನಲ್ ಚಾರ್ಟ್ ಗಳನ್ನ ನೋಡುವಂತಹ ಮೂರು ಸಿಂಪಲ್ ಟೆಕ್ನಿಕ್, ನೀವು ಕೂಡ ಈ ಮೂರು ಸಿಂಪಲ್ ಟೆಕ್ನಿಕ್ ಅನ್ನ ಏನೂ ತಲೆ ಕೆಡಿಸ್ಕೊಳ್ದಲೆ ಅಪ್ಲೈ ಮಾಡಿದ್ರೆ ಹೇಗೆ ಒಂದು ಡಿವಿಷನಲ್ ಚಾರ್ಟ್ ಅಲ್ಲಿ ಒಂದು ಸಣ್ಣ ಕನ್ಕ್ಲೂಷನ್ಗೆ ಬರುವಂತದ್ದು ಅನ್ನುವಂಥದ್ದನ್ನ ನೋಡೋಣ. ಮತ್ತು ಎರಡನೆಯದಾಗಿ ಡಿವಿಷನಲ್ ಚಾರ್ಟ್ ನೋಡ್ಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮೊದಲು ಏನ್ ಮಾಡಬೇಕು, ಪ್ರಿಕಾಷನ್ಗಳು ತೆಗೆದುಕೊಳ್ಬೇಕು ಅದನ್ನು ಕೂಡ ನೋಡೋಣ. ಇನ್ನ ಮೂರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಡಿವಿಷನಲ್ ಚಾರ್ಟ್ ಗಳಲ್ಲಿ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ರೆಮಿಡಿಗಳನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನ ನೋಡೋಣ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ನಾವು D1 chart ಅಂತ ಏನ್ ಕರಿತೀವಿ, ರಾಶಿ ಚಾರ್ಟು ಅಥವಾ ಯೂಶುವಲ್ ಆಗಿ ಕರೆಯುವಂಥದ್ದು ಲಗ್ನ ಕುಂಡಳಿ ಈ ರೀತಿ ಕರಿತೀವಲ್ಲ, ಆ D1 chart ನಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದು, ಹೇಗೆ ನಮ್ಮ ದೇಹ ಫೀಲ್ ಮಾಡುತ್ತೆ ಅನ್ನುವಂಥದ್ದು. ಆದ್ರೆ ನಾವು ಪರ್ಟಿಕ್ಯುಲರ್ ಆಗಿ ಮ್ಯಾರೇಜ್ ಹೆಂಗಿರುತ್ತೆ ಅಥವಾ ಲಕ್ ಹೆಂಗಿರುತ್ತೆ ಮತ್ತು ಮನುಷ್ಯನ ಕರ್ಮಗ D1 ಆಯ್ತು ಅಂತ ಹೇಳಿದ್ರೆ ಆ ಕರ್ಮದ ಫಲಗಳು ನವಾಂಶ ಆಗಿರ್ತದೆ, ಯಾವ ರೀತಿ ಫ್ರೂಟ್ ಸಿಗುತ್ತೆ, ಇದಕ್ಕೆ ನವಾಂಶವನ್ನ ನೋಡ್ತೀವಿ. ಮಕ್ಕಳ ವಿಚಾರಕ್ಕೆ ನೋಡೋದಾಯ್ತು ಅಂತ ಹೇಳಿದ್ರೆ ಸಪ್ತಾಂಶವನ್ನ ನಾವು ನೋಡ್ತೀವಿ. ಕೆರಿಯರ್ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ನಾವು ದಶಾಂಶವನ್ನ ನೋಡ್ತೀವಿ. ಇನ್ನ ನೇಮು ಫೇಮು ಪವರ್ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ ಪಂಚಾಂಶವನ್ನ ನಾವು ನೋಡ್ತೇವೆ. ಮಿತ್ರರೇ, ಇದಿಷ್ಟು ನಾವು ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಅಂಶದ ಚಾರ್ಟ್ಗಳನ್ನ ನೋಡ್ತೀವಿ. ಗೆಳೆಯರೆ, ಯಾವುದೇ ಅಂಶದ ಚಾರ್ಟ್ ನೋಡೋದಕ್ಕಿಂತ ಮೊದಲು ಯಾವ ಒಂದು ವಿಷಯ ಆಗ್ಬೇಕು ಅಂತ ಹೇಳಿದ್ರೆ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಅನ್ನುವಂಥದ್ದು ಆಗ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ಹುಟ್ಟಿರುವಂತಹ exact time, in fact to the second ನಿಮಗೆ ಗೊತ್ತಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಮ್ಮೆ ಸೆಕೆಂಡ್ಗಳ ವ್ಯತ್ಯಾಸದಲ್ಲಿ ನಿಮ್ಮ ಬೇರೆ ಬೇರೆ ಅಂಶದ ಚಾರ್ಟು ಬದಲಾಗೋದ್ರಿಂದ ನಿಮ್ಮ ಅಂಶದ ರೀಡಿಂಗ್ ತಪ್ಪಾಗ್ಬಿಡುತ್ತೆ. ಯೂಶಲಿ ಒಂದು ಕುಂಡಲಿ D1 chart almost 2 ಅವರ್ಸ್ಗೆ ಸೇಮೇ ಇರುತ್ತೆ, ನವಾಂಶ ಆಲ್ಮೋಸ್ಟ್ 12 ಮಿನಿಟ್ಗೆ ಸೇಮ್ ಇರ್ತದೆ. ಉದಾಹರಣೆಗೆ ನಿಮ್ಮ ನವಾಂಶ ಇನ್ನ ಒಂದು 4 ನಿಮಿಷವನ್ನ ಆಡ್ ಮಾಡ್ತು ಅಂತ ಹೇಳಿದ್ರೆ ನವಾಂಶ ಲಗ್ನವೇ ಬದಲಾಗುತ್ತೆ ಅಂತ ಹೇಳಿದ್ರೆ ನೀವೇನಾದ್ರೂ ನವಾಂಶ ರೀಡಿಂಗ್ ಅನ್ನ ಮಾಡಿದ್ರೆ ಅದು ತಪ್ಪಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನವಾಂಶ ಲಗ್ನವೇ ಬದಲಾಗೋದ್ರಿಂದ. ಆದ್ರಿಂದ ನೀವು ಯಾವುದೇ ಡಿವಿಷನಲ್ ಚಾರ್ಟ್ ನೋಡ್ಬೇಕು ಅಂತ ಹೇಳಿದ್ರೆ ನಿಮಗೆ ಕರೆಕ್ಟ್ ಟೈಮ್ ಬರ್ತ್ ಏನಿದೆ ಅದಕ್ಕೆ ರೆಕ್ಟಿಫೈ ಆಗ್ಬೇಕಾಗತ್ತೆ. ಅದು ರೆಕ್ಟಿಫೈ ಆಗದೆ ಹೋದ್ರೆ ರೀಡಿಂಗ್ಗೆ ಯೂಸ್ ಇಲ್ಲ. ಆದ್ರಿಂದ ಟೈಮ್ ರೆಕ್ಟಿಫಿಕೇಶನ್ ಆಗುವಂತದ್ದು ಇಂಪಾರ್ಟೆಂಟ್. ಮಿತ್ರ, ಈ ವಾರ್ನಿಂಗ್ ಆದ್ಮೇಲೆ ನಾನೀಗ ನಿಮ್ಗೆ ಮೂರು ಸಿಂಪಲ್ ಟೆಕ್ನಿಕ್ ಗಳನ್ನ ಹೇಳ್ತೀನಿ ಯಾವುದೇ ಡಿವಿಷನಲ್ ಚಾರ್ಟ್ ನ ರೀಡ್ ಮಾಡ್ಬೇಕಂತ ಹೇಳಿದ್ರೆ. ಗೆಳೆಯರೆ, ಮೊದಲನೇದಾಗಿನೇ ಯಾವುದೇ ಡಿವಿಷನಲ್ ಚಾರ್ಟಿನ ಲಗ್ನದಲ್ಲಿ ಏನಾದ್ರೂ ಮ್ಯಾಲಿಫಿಕ್ ಗಳಿತ್ತು ಅಂತ ಹೇಳಿದ್ರೆ, ಮ್ಯಾಲಿಫಿಕ್ ಗಳೇನು ಅಂತ ಹೇಳಿದ್ರೆ ಶನಿ, ರಾಹು, ಕೇತು, ಕುಜ ಇವ್ರುಗಳಿತ್ತು ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಡಿವಿಷನಲ್ ಚಾರ್ಟ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ. ಇದನ್ನ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿದ್ರೆ, ನವಾಂಶದ ಲಗ್ನದಲ್ಲಿ ಏನಾದ್ರೂ ಶನಿ, ರಾಹು, ಕೇತುಗಳು ಅಥವಾ ಕುಜ ಇತ್ತು ಅಂತ ಹೇಳಿದ್ರೆ ಮನುಷ್ಯನಿಗೆ ಯೂಶಿಯಲಿ ಮದುವೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನುವಂಥದ್ದು. ಇನ್ ಕೇಸ್ ಏನಾದ್ರೂ ದಶಮಾಂಶದಲ್ಲಿ ಇತ್ತು ಅಂತ ಹೇಳಿದ್ರೆ ಮನುಷ್ಯನಿಗೆ ಕೆಲಸ ಮಾಡೋದ್ರಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅನ್ನುವಂಥದ್ದು. ಸಪ್ತಾಂಶದಲ್ಲಿತ್ತು ಅಂತ ಹೇಳಿದ್ರೆ ಮನುಷ್ಯನಿಗೆ ಮಕ್ಕಳು ಕ್ರಿಯೇಟ್ ಮಾಡ್ಕೋಬೇಕು, ಮಾಡ್ಕೊಳ್ಬೇಕು ಅನ್ನುವಂಥದ್ರ ಮೇಲೆ ಇಷ್ಟ ಇಲ್ಲ ಅನ್ನುವಂಥದ್ದು. ಅದೇ ಈ ಜಾಗದಲ್ಲಿ ಏನಾದ್ರೂ ಬೆನಿಫಿಟ್ ಗಳಿತ್ತು ಅಂತ ಹೇಳಿದ್ರೆ, ಯಾವುದೇ ಡಿವಿಷನಲ್ ಚಾರ್ಟಿನ ಲಗ್ನದಲ್ಲಿ ಬೆನಿಫಿಟ್ ಇತ್ತು ಅಂತ ಹೇಳಿದ್ರೆ ಮನುಷ್ಯನಿಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಓಕೆ ಇಂಟ್ರೆಸ್ಟ್ ಇದೆ. ಲಗ್ನದಲ್ಲಿ ಏನಾದ್ರೂ ಬೆನಿಫಿಟ್ ಗಳಾದಂತಹ ಗುರು ಏನಾದ್ರೂ ದಶಮಾಂಶದಲ್ಲಿ ಇತ್ತು ಅಂತ ಹೇಳಿದ್ರೆ ವ್ಯಕ್ತಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಇಂಟ್ರೆಸ್ಟ್ ಇದೆ ಜೀವನದಲ್ಲಿ ಅನ್ನುವಂಥದ್ದು. ಈ ರೀತಿ ಒಂದು ಪ್ರಿಡಿಕ್ಷನ್ ಅನ್ನ ಮಾಡಬಹುದು. ಮಿತ್ರರನ್ನ ಎರಡನೇ ಟೆಕ್ನಿಕ್ ಏನಂತ ಹೇಳಿದ್ರೆ, ಒಂದು ಡಿವಿಷನಲ್ ಚಾರ್ಟಿನ ಲಗ್ನಾಧಿಪತಿ ಏನಾದ್ರೂ ಮ್ಯಾಲಿಫಿಕ್ ಅಸೋಸಿಯೇಷನ್ಗೆ ಒಳಗಾಗಿತ್ತು ಅಂತ ಹೇಳಿದ್ರೆ, ಹಂಗಂತ ಅಂದ್ರೆ ನವಾಂಶದ ಲಗ್ನಾಧಿಪತಿ ಏನಾದ್ರೂ ಶನಿ, ರಾಹು, ಕೇತು, ಕುಜಗಳ ಜೊತೆ ಇತ್ತು, ಅವುಗಳ ಆಸ್ಪೆಕ್ಟ್ ಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಮನುಷ್ಯ ಆ ಕೆಲಸವನ್ನ ಮಾಡಬೇಕಾದ್ರೆ ಆತನಿಗೆ ಕಷ್ಟ ಆಗತ್ತೆ ಅನ್ನುವಂಥದ್ದು. ವರ್ಸ್ಟ್ ಅಫ್ಲಿಕ್ಷನ್ ಗಳಿತ್ತು ಅಂತ ಹೇಳಿದ್ರೆ ಇನ್ಫ್ಯಾಕ್ಟ್ ಆಗೋದೇ ಇಲ್ಲ ಆ ಕೆಲಸ ಮಾಡ್ತು ಅಂತ ಹೇಳಿದ್ರೆ. ಉದಾಹರಣೆಗೆ D10 ದಶಮಾಂಶದ ಲಗ್ನದಲ್ಲಿ ಬೆನಿಫಿಟ್ ಇದೆ, ಇದರರ್ಥ ಏನು, ಮನುಷ್ಯನಿಗೆ ಕೆಲಸ ಮಾಡೋಕೆ ಇಷ್ಟ ಇದೆ. ಬಟ್ ಲಗ್ನಾಧಿಪತಿ ದಶಮಾಂಶದೇನಾದ್ರೂ ಮ್ಯಾಲಿಫಿಕ್ ಅಸೋಸಿಯೇಷನ್ಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಕೆಲಸ ಮಾಡಕ್ಕೆ ಇಷ್ಟ ಇದ್ರು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸಪ್ತಮಾಂಶದಲ್ಲೂ ಅಷ್ಟೇನೆ, ಮಕ್ಕಳು ಮಾಡಿಕೊಳ್ಳೋದಕ್ಕೆ ಇಷ್ಟ ಇದೆ, ಬೆನಿಫಿಟ್ ಇತ್ತು ಅಂತ ಹೇಳಿದ್ರೆ ಸಪ್ತಾಂಶದ ಲಗ್ನದಲ್ಲಿ, ಆದ್ರೆ ಆ ಒಂದು ಅಧಿಪತಿ ಮ್ಯಾಲಿಫಿಕ್ ಅಫ್ಲಿಕ್ಷನ್ ಗಳಿಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ನವಾಂಶಕ್ಕೂ ಕೂಡ ಸೇಮ್ ಅಪ್ಲೈ ಆಗುವಂತದ್ದು. ಮಿತ್ರರೇ, ಇನ್ನ ಮೂರನೆಯ ಒಂದು ಟೆಕ್ನಿಕ್ ಏನ ಅಂತ ಹೇಳಿದ್ರೆ, ಯಾವುದೇ ಡಿವಿಷನಲ್ ಚಾರ್ಟ್ ತಗೊಳ್ಳಿ, ಆ ಒಂದು ಡಿವಿಷನಲ್ ಚಾರ್ಟ್ ಒಂದು ಏರಿಯಾನ ರೆಪ್ರೆಸೆಂಟ್ ಮಾಡೋದ್ರಿಂದ ಆ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ನಿಮಗೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಂಫರ್ಟ್ ಅಥವಾ ಸುಖ ಸಿಕ್ಕುತ್ತೋ ಇಲ್ವೋ ಅನ್ನುವುದಕ್ಕೆ ನೀವು ಆ ಡಿವಿಷನಲ್ ಚಾರ್ಟಿನ ನಾಲ್ಕನೇ ಮನೆಯನ್ನ ನೋಡ್ಬೇಕಾಗತ್ತೆ. ಒಂದು ಎಕ್ಸಾಂಪಲ್ ಕೊಡೋದಾಯ್ತು ಅಂತ ಹೇಳಿದ್ರೆ, ನವಾಂಶ ಏನು ಮದುವೆಗೆ ನೋಡೋದ್ರಿಂದ ನಿಮ್ಮ ಮದುವೆ ಆದ್ಮೇಲೆ ನಿಮಗೆ ಸುಖ ಸಿಗುತ್ತೋ ಇಲ್ವಾ ಅಂತ ಜೀವನದಲ್ಲಿ ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿದ್ರೆ, ನವಾಂಶದ ನಾಲ್ಕನೇ ಮನೆಯಲ್ಲಿ ಬೆನಿಫಿಟ್ ಗಳು ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ಮದುವೆಯಲ್ಲಿ ನಿಮಗೆ ಸುಖ ಇದೆ. ಬಟ್ ಮ್ಯಾಲಿಫಿಕ್ಸ್ ಗಳಿತ್ತು ಅಂತ ಹೇಳಿದ್ರೆ ಮದುವೆಯಲ್ಲಿ ಸುಖ ಅಷ್ಟು ಇರೋದಿಲ್ಲ ಅಂತ. ದಶಮಾಂಶದಲ್ಲೂ ಅಷ್ಟೇನೆ, ನಾಲ್ಕನೇ ಮನೆಯಲ್ಲಿ ಏನಾದ್ರೂ ಬೆನಿಫಿಟ್ ಗಳಿತ್ತು ಅಂತ ಹೇಳಿದ್ರೆ ನಿಮ್ಮ ಒಂದು ಕೆರಿಯರ್ ಲೈಫ್ ಸುಖವಾಗಿರುತ್ತೆ. ಮ್ಯಾಲಿಫಿಕ್ ಇತ್ತು ಅಂತ ಹೇಳಿದ್ರೆ ಪ್ರಾಬ್ಲಮ್ಸ್ ಇರುತ್ತೆ, ಅಡಚಣೆಗಳಿರ್ತವೆ ಅಂತ ಹೇಳಿ. ಸೇಮ್ ಸಪ್ತಾಂಶದ ಅಷ್ಟೇನೆ, ಸಪ್ತಾಂಶದ ನಾಲ್ಕನೇ ಮನೆಯಲ್ಲಿ ಬೆನಿಫಿಟ್ ಇತ್ತು ಅಂತ ಹೇಳಿದ್ರೆ ಮಕ್ಕಳಿಂದ ನಿಮಗೆ ಸುಖ ಸಿಗುತ್ತೆ. ಮ್ಯಾಲಿಫಿಕ್ ಗಳಿತ್ತು ಅಂತ ಹೇಳಿದ್ರೆ ಅದ್ರ ಆಪೋಸಿಟ್ ಆಗುತ್ತೆ. ಮಿತ್ರರೇ, ಇನ್ನೊಂದು ಸ್ಮಾಲ್ ಟೆಕ್ನಿಕ್ ಏನಂತ ಹೇಳಿದ್ರೆ ಕೇತುವಿನ ಟೆಕ್ನಿಕ್. ಅದೇನಂತ ಹೇಳಿದ್ರೆ, ಯಾವುದೇ ಡಿವಿಷನಲ್ ಚಾರ್ಟ್ ಗಳಲ್ಲಿ ಲಗ್ನದಲ್ಲಿ ಕೇತು ಇತ್ತು ಅಂತ ಹೇಳಿದ್ರೆ ನೀವು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಟ್ರೀಮ್ಲಿ ಡಿಸ್ಇಂಟ್ರೆಸ್ಟ್ ಇರ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ಉದಾಹರಣೆಗೆ D1 chart ಅಲ್ಲೇ ಕೇತು ತಗೊಳ್ರಿ. ನಾನು ಆಲ್ರೆಡಿ ನನ್ನ ಓಲ್ಡ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. D1 chart ಲಗ್ನದಲ್ಲೇ ಕೇತು ಇತ್ತು ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗಳು ಯಾವ ರೀತಿ ಹುಟ್ಟಿರ್ತಾರೆ ಅಂದ್ರೆ ಹುಟ್ಟೋದಕ್ಕೇನೆ ಬಹಳ ಕಷ್ಟಪಟ್ಟಿರ್ತಾರೆ. ಎಸ್ಪೆಷಲಿ ಕೆಲವೊಂದಿಷ್ಟು ಕೇಸ್ಗಳಾಗ್ತಾವಲ್ಲ, ಎಂಬಲಿಕಾರ್ಡ್ ಇಶ್ಯೂ ಅಂತಾರಲ್ಲ, ಆ ತರದ್ದು. ಬೇಸಿಕಲಿ ಇವ್ರಿಗೆ ಈ ಪ್ರಪಂಚಕ್ಕೆ ಬರಕ್ಕೆ ಇಷ್ಟ ಇಲ್ಲ ಅನ್ನುವಂಥದ್ದು. ಸೇಮ್ ಕಂಡೀಷನ್ ಏನಾದ್ರೂ ನವಾಂಶದ ಲಗ್ನದಲ್ಲಿ ಏನಾದ್ರೂ ಕೇತು ಬಂತು ಅಂತ ಹೇಳಿದ್ರೆ ಅಂತವ್ರಿಗೆ ಮದುವೆ ಆಗೋದಕ್ಕೇನೆ ಇಷ್ಟ ಇಲ್ಲ. ಮತ್ತು ಏಕೆ ಅಂತ ಹೇಳಿದ್ರೆ ಕೇತು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಅಟ್ಯಾಚ್ಮೆಂಟ್ ಗಳನ್ನ ಕಟ್ ಮಾಡ್ತಾನೆ. ಸೊ ಒಬ್ಬ ವ್ಯಕ್ತಿ ಜೀವನದಲ್ಲಿ ಮುಕ್ತಿ ಹೊಂದ್ಬೇಕು ಅಂತ ಹೇಳಿದ್ರೆ ಮದ್ವೆನೇ ಅವನಿಗೆ ದೊಡ್ಡ ಅಟ್ಯಾಚ್ಮೆಂಟ್ ಆಗಿರೋದ್ರಿಂದ ನವಾಂಶ ಲಗ್ನದಲ್ಲಿ ಕೇತು ಇತ್ತು ಅಂತ ಹೇಳಿದ್ರೆ ಅಂತವ್ರಿಗೆ ಮದ್ವೆ ಆಗುವಂತಹ ಒಂದು ಇಂಟ್ರೆಸ್ಟೇ ಇರೋದಿಲ್ಲ ಅಂತ ಹೇಳ್ಬೋದು. ನನ್ನ ಚಾರ್ಟ್ ಅಲ್ಲಿ ಹೇಳೋದಾಯ್ತು ಅಂತ ಹೇಳಿದ್ರೆ ನನ್ನ ಜಾತಕದ ಪಂಚಾಂಶದಲ್ಲಿ ಅಂದ್ರೆ ನೇಮು ಫೇಮಕ್ಕೆ ಸಂಬಂಧಪಟ್ಟಿದ್ರಲ್ಲಿ ಆ ಡಿವಿಷನಲ್ ಚಾರ್ಟಿನ ಲಗ್ನದಲ್ಲಿ ಕೇತು ಇದೆ ಮತ್ತು ಅದನ್ನ ಕುಜ ನೋಡ್ತಾ ಇರೋದ್ರಿಂದ ಸೊ ಆಲ್ಮೋಸ್ಟ್ ನನಗೆ ಲೈಫ್ ಅಲ್ಲಿ ಯಾವುದೋ ಒಂದು ಫೇಮ್ ತಗೋಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅನ್ನುವಂಥದ್ರಲ್ಲಿ ಝೀರೋ ಇಂಟ್ರೆಸ್ಟ್ ಇದೆ. ಹೀಗೆ ಈ ರೀತಿ ಯಾವುದಾದರೂ ಲಗ್ನದಲ್ಲಿ ಕೇತು ಇತ್ತು ಅಂತ ಹೇಳಿದ್ರೆ ಆ ಡಿವಿಷನಲ್ ಚಾರ್ಟ್ ಅಲ್ಲಿ ನಿಮ್ಗೆ ಎಕ್ಸ್ಟ್ರೀಮ್ಲಿ ಡಿಸ್ಇಂಟ್ರೆಸ್ಟ್ ಇರುತ್ತೆ. ವರ್ಸ್ಟ್ ಕೇಸ್ ಅಲ್ಲಿ ಕೇತು ಆ ಪಾರ್ಟ್ ಆಫ್ ಇನ ಲೈಫ್ ಅನ್ನ ಆಬ್ಸೆಂಟ್ ಮಾಡ್ಬಿಡ್ತಾನೆ, ಅಂದ್ರೆ ನಿಮ್ಮ ಜೀವನದಲ್ಲಿ ಇಲ್ದಂಗೆ ಮಾಡ್ಬಿಡ್ತಾನೆ. ಮಿತ್ರ, ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಈಗ ನಾವು ರೆಮಿಡಿ ಬಗ್ಗೆ ಮಾತಾಡೋಣ. ಕ್ಲಿಯರ್, ಯಾವುದೇ ಒಂದು ಡಿವಿಷನಲ್ ಚಾರ್ಟ್ ಅಲ್ಲಿ ನೀವು ರೆಮಿಡಿ ಮಾಡ್ಬೇಕಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಡಿವಿಷನಲ್ ಚಾರ್ಟ್ಗೆ ಅಂತ ಯಾವುದೇ ರೆಮಿಡಿನೂ ಇಲ್ಲ ಮತ್ತು ನೀವು ರೆಮಿಡಿನೂ ಮಾಡಕ್ಕಾಗೋದಿಲ್ಲ. ಸೊ ಹಾಗಿದ್ರೆ ಎಲ್ಲಿ ನೀವು ರೆಮಿಡಿ ಮಾಡ್ಬೇಕಂತ ಹೇಳಿದ್ರೆ ನಿಮ್ಮ ರೆಮಿಡಿ ಅನ್ನುವಂಥದ್ದು D1 chart ಅಲ್ಲಿ, ಅಂದ್ರೆ ರಾಶಿ ಕುಂಡಲಿ ಅಂತ ಇದೆಯಲ್ಲ ಅಲ್ಲಿ ರೆಮಿಡಿ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ರಾಶಿ ಕುಂಡಲಿಯಲ್ಲಿ ಇರುವಂತಹ ಗ್ರಹದ ಬೇರೆ ಬೇರೆ ಮುಖಗಳು ನಿಮಗೆ ಡಿವಿಷನಲ್ ಚಾರ್ಟ್ ಅಲ್ಲಿ ಕಾಣಿಸೋದ್ರಿಂದ ರಾಶಿ ಕುಂಡಲಿಯಲ್ಲಿ ಗ್ರಹ ಹೇಗೆ ಕುಳಿತುಕೊಂಡಿದೆ ಮತ್ತು ಯಾವ ಪರಿಹಾರ ಮಾಡಬೇಕು ಅನ್ನೋದನ್ನ ಯೋಚಿಸಿ ನೀವು ರೆಮಿಡಿ ಮಾಡ್ತು ಅಂತ ಹೇಳಿದ್ರೆ ಡಿವಿಷನಲ್ ಚಾರ್ಟ್ ಅಲ್ಲಿ ಅದು ತಾನಾಗ್ ತಾನೇ ಕರೆಕ್ಟ್ ಆಗ್ತಾ ಹೋಗುತ್ತೆ. ಆದ್ರಿಂದ ಹೈಯೆಸ್ಟ್ ಇಂಪಾರ್ಟೆನ್ಸ್ ಅನ್ನ D1 chart ಅಥವಾ ಲಗ್ನ ಕುಂಡಲಿ ಅಂತ ಏನ್ ಹೇಳ್ತೀವಿ ಅಲ್ಲಿ ನಾವು ರೆಮಿಡಿಯನ್ನ ಮಾಡ್ಕೋಬೇಕಾಗತ್ತೆ.